ಪಿರಿಯಾಪಟ್ಟಣದಲ್ಲಿ ಪೊಲೀಸಪ್ಪನಿಂದಲೇ ಹನಿಟ್ರ್ಯಾಪ್. ಬೇಲಿಯೇ ಎದ್ದು ಹೊಲ ಮೇಯ್ದಂತೆ. ಯಾರು ರಕ್ಷಣೆ ಕೊಡಬೇಕಿತ್ತೋ ಅವರೇ ಭಕ್ಷಕರಾಗಿದ್ದಾರೆ. ಸುಂದರ ಯುವತಿಯನ್ನ ಮುಂದೆ ಬಿಟ್ಟು ಹನಿಟ್ರ್ಯಾಪ್ ಅನ್ನ ಮಾಡ್ತಾ ಇದ್ದ ಪೊಲೀಸ್. ಕಂಪಲಾಪುರದ ದಿನೇಶ್ ಕುಮಾರ್ ಎಂಬುವರಿಗೆ ಹನಿಟ್ರ್ಯಾಪ್ ಮಾಡಲಾಗಿದೆ. ಮನೆಗೆ ಕಾಫಿ ಕುಡಿಯಲು ದಿನೇಶ್ರನ್ನ ಕರೆದಿದ್ದ ಯುವತಿ ಬಳಿಕ ನಂಬರ್ ಪಡೆದು ವಾಟ್ಸಪ್ ಚಾಟಿಂಗ್ ಎಲ್ಲ ಈ ಪೊಲೀಸ್ನಿಂದಲೇ ಪ್ಲಾನ್ ಆಗ್ತಾ ಇತ್ತು. ಈತ ಹೇಳಿದಂತೆ ಎಲ್ಲವೂ ಕೂಡ ನಡೀತಾ ಇತ್ತು. ವಾಟ್ಸಪ್ ಚಾಟ್ ಶುರುವಾಗುತ್ತೆ. ನಂಬರ್ ಪಡ್ಕೊಂಡಾದ್ಮೇಲೆ ಮನೆಗೆ ಬಾ, ಮನೆಯಲ್ಲಿ ಯಾರೂ ಇಲ್ಲ ಅಂತ ಆಕೆ ಕರೆದಿದ್ದಾಳೆ. ರೂಮ್ನಲ್ಲಿದ್ದಾಗ ಏಕಾಏಕಿ ಪೊಲೀಸರು ಎಂಟ್ರಿಯನ್ನ ಕೊಡ್ತಾರೆ. ಹಿಗ್ಗಾಮುಗ್ಗ ಥಳಿಸಿ ವಿಡಿಯೋ ಮಾಡಿ 10 ಲಕ್ಷ ರೂಪಾಯಿಗೆ ಡಿಮಾಂಡ್ ಮಾಡಿದ್ದಾರೆ. ಅನುಮಾನ ಬಂದು ಸಹೋದರನಿಂದ ಪೊಲೀಸರಿಗೆ ದೂರು ಹೋಗುತ್ತೆ. ನಂತರದಲ್ಲಿ ಈ ಪೊಲೀಸ್ ಆಫೀಸರ್ನ ನಿಜ ಬಂಡವಾಳ ಬಯಲಾಗುತ್ತೆ. ಹನಿ ಟ್ರ್ಯಾಪ್ಗೋಸ್ಕರ ಯುವತಿಯನ್ನ ಬಳಸ್ಕೊಂಡು ದುಡ್ಡು ಮಾಡುವ ಖಯಾಲಿಗೆ ಈ ಪೊಲೀಸ್ ಬಿದ್ದಿದ್ದ. ಪಿರಿಯಾಪಟ್ಟಣದಲ್ಲಿ ಆಗಿರುವಂತಹ ಘಟನೆ ಇದು. ಇಂತಹ ಪ್ರಕರಣಗಳನ್ನು ಭೇದಿಸಿ ಈ ರೀತಿ ಹನಿ ಟ್ರ್ಯಾಪ್ಗೆ ಒಳಗಾದವರಿಗೆ, ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯವನ್ನ ಕೊಡಿಸಬೇಕಾದಂತಹ ಪೊಲೀಸ್ ಅಧಿಕಾರಿಯೇ ಇಂತಹ ಕೃತ್ಯಕ್ಕೆ ಕೈ ಹಾಕಿರುವುದು ನಿಜಕ್ಕೂ ಕೂಡ ದುರದೃಷ್ಟಕರ. ಯುವತಿಯನ್ನ ಮುಂದೆ ಬಿಟ್ಟು ಒಂದಷ್ಟು ಮಂದಿಯನ್ನ ಟಾರ್ಗೆಟ್ ಮಾಡ್ಕೊಳ್ತಾರೆ. ಟಾರ್ಗೆಟ್ ಮಾಡಿಕೊಂಡು ಹೇಗೋ ಸಂಪರ್ಕವನ್ನು ಬೆಳೆಸೋದು, ನಂಬರ್ ಎಕ್ಸ್ಚೇಂಜ್ ಆಗೋದು, ಮನೆಗೆ ಕರೆಯೋದು, ನಂತರದಲ್ಲಿ ಸಡನ್ ಆಗಿ ಫಿಲ್ಮಿ ಸ್ಟೈಲ್ನಲ್ಲಿ ಎಂಟ್ರಿ ಕೊಡೋದು, ಈ ರೀತಿ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ ಅಂತ ಹೇಳಿ ಲಕ್ಷ ಲಕ್ಷ ರೂಪಾಯಿಗೆ ಡಿಮಾಂಡ್ ಮಾಡೋದು, ಅವರಿಂದ ಹಣ ಪೀಕೋದು. ಧೈರ್ಯವಂತರಾದರೆ ಮೊದಲೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟನ್ನು ಕೊಡ್ತಾರೆ. ಮಾನ ಮರ್ಯಾದೆಗೆ ಅಂಜುವವರಾದರೆ ಇವ್ರು ಕೇಳಿದಷ್ಟು ದುಡ್ಡನ್ನು ಕೊಟ್ಟು ನಿರಂತರವಾಗಿ ಟಾರ್ಚರನ್ನು ಅನುಭವಿಸ್ತಾರೆ.